Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಬಟರ್ ಚೋಲೆ ಮಸಾಲೆ ಮತ್ತು ಪೂರಿ ಮಾಡ್ತಿದ್ದೀನಿ ನೋಡಿ. ಒಂದು 2-3 ಚಮಚ ನಾನು ಟೀ ಪುಡಿನ ತೊಗೊತಾಯಿದ್ದೀನಿ. ಇದನ್ನು ಒಂದು ಲೀಟ್ರಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೂಪರಾಗಿರುತ್ತೆ ಇದು. ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಸಖತ್ತಾಗಿರುತ್ತೆ ಇದು. ಚಪಾತಿ ಮತ್ತು ಪರೋಟ, ಪೂರಿಗಂತೂ ಸಖತ್ತಾಗಿ ನೋಡಿ. ಇವಾಗ ಬೇಯೋದಕ್ಕೆ ನಾನು ಇಟ್ಟಿದ್ದೀನಿ. ಇದಕ್ಕೆ ಒಂದು ಚಕ್ಕೆ ಮತ್ತು ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾಯಿದ್ದೀನಿ ನಾನು. ಇವಾಗ ಒಂದು ಕಡೆ ಅದು ಬೇಯೋದಕ್ಕೆ ಇಟ್ಟಿದ್ದೀನಿ ನಾನು. ಬೆಂದಾಗಿದೆ. ಇವಾಗ ನಾನು ಅದನ್ನ ತೊಗೊಂಡು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ, ತೋರಿಸ್ತೀನಿ ಇವಾಗ ನಿಮಗೆ. ನಾನಿವಾಗ ಕುಕ್ಕರಲ್ಲಿ ಒಂದು ಚಕ್ಕೆ ಮತ್ತು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನಾನು ಟೀ ಪುಡಿನ ಬೇಯಿಸ್ಕೊಂಡಿದ್ನಲ್ವ, ಅದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಪೂರಿ ಜೊತೆ, ಪರೋಟ ಜೊತೆ, ಚಪಾತಿ ಜೊತೆ ಸೂಪರಾಗಿರುತ್ತೆ. ಇದನ್ನು ಸೋದಿಸ್ಕೊಂಡ್ಬಿಟ್ಟು ಬೇಯಿಸಿ ನಾನು ಕಾಬೂಲಿ ಚನಾನ ನೆನೆಸ್ಬಿಟ್ಟು ಇಟ್ಟಿದ್ದೆ ಹೋಲ್ ನೈಟು. ಅದನ್ನು ಇವಾಗ ತೆಗೆದ್ಬಿಟ್ಟು ಇದ್ರೊಳಗಡೆ ಹಾಕ್ತೀನಿ. ಒಂಚೂರು ಸಾಲ್ಟನ್ನು ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಒಂದು 3 ವಿಸಲ್ನ ನಾವು ಬರ್ಸ್ಕೊಳ್ಳೋಣ. ಸಾಫ್ಟಾಗಿ ಬೇಯಿಸ್ಕೋಬೇಕು ಇದನ್ನು. ಒಂದು 3 ವಿಸಲ್ನ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನಾನೊಂದು ಜಾರ್ನಲ್ಲಿ ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಇದನ್ನು ಒಂದು ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಪೇಸ್ಟ್ ಆಗಿದೆ ಇವಾಗ. ಮತ್ತು ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ, ನಾಟಿ ಟೊಮೊಟೊ. ಇದನ್ನು ಅಷ್ಟೇ ಟೊಮೊಟೊ ಪ್ಯೂರಿ ಮಾಡ್ಕೋಬೇಕು. ಇದನ್ನು ನೈಸಾಗಿ ರುಬ್ಕೊಂಡು ಟೊಮೊಟೊ ಪ್ಯೂರಿನ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈ ಕಡೆ ವಿಸಲ್ಲು ಬಂದು ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಳು ಬೆಂದಿದೆ ನೋಡಿ. ಇವಾಗ ನೋಡಿಸ್ತೀನಿ ಬೇಕಾದರೆ ನಿಮಗೆ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ನೋಡಿ ಚೆನ್ನಾಗಿ ಬೆಂದಿದೆ 3 ವಿಸಲ್ಗೆ. ಓಕೆ, ಇವಾಗ ನಾನು ಒಂದು ಬಾಣಲಿನಲ್ಲಿ ಎಣ್ಣೆನ ಹಾಕ್ಕೊಳ್ತೀನಿ. ಒಂದು 2-3 ಚಮಚ ಸನ್ಪ್ಯೂರ್ ಆಯಿಲು ಮತ್ತು ಬಟರು. ಇದು ನಂದಿನಿ ಬೆಣ್ಣೆ. ಇದು ಮೇನ್, ಇದಕ್ಕಿದೇ ಬೇಕಾಗಿರೋದು. ಇದು ಕಾದ ನಂತರ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಇದು ಚಟಪಟ ಅಂತ ಸಿಡಿದ ನಂತರ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಒಂದು 5 ಹಸಿ ಮೆಣಸಿನ್ಕಾಯಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ನಂತರ ನಾನು ಈರುಳ್ಳಿನ ರುಬ್ಕೊಂಡಿದ್ನಲ್ವ, ಈರುಳ್ಳಿ ಪೇಸ್ಟನ್ನ ನಾನು ಇದ್ರೊಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸಿನ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ. ಒಮ್ಮೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರು, ಯೆಲ್ಲೋ ಪೌಡರು, ಅರಿಶಿನ ಪುಡಿ ಅಂತಲೂ ಹೇಳ್ಬೋದು, ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು 1/4 ಚಮಚದಷ್ಟು ಹಾಕ್ಕೊಂಡು ಮಿಕ್ಸಿನ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸನ್ನು ಮಾಡಿಕೊಂಡು ಇದು ಟೊಮೊಟೊ ಪ್ಯೂರಿ. ಟೊಮೊಟೊನ ನಾನು ರುಬ್ಕೊಂಡೆ, ಇದೂ ಅಷ್ಟೇ. ನಾರ್ತ್ ಇಂಡಿಯನ್ಸ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್ ಇದು ಈ ಥರ ಅಡುಗೆಗಳ್ನ ಸೂಪರಾಗಿರುತ್ತೆ. ಅವರು ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಜಾಸ್ತಿ ಯೂಸ್ ಮಾಡೋದು, ಈ ಥರ ಪ್ಯೂರಿಗಳನ್ನೇ ಯೂಸ್ ಮಾಡೋದು. ಸೂಪ್ರಾಗಿರುತ್ತೆ ಅವರ ಅಡುಗೆಗಳು. ನನಗಂತೂ ತುಂಬಾ ಇಷ್ಟ. ಹಾಗಾಗಿ ನಾನು ಇದನ್ನು ಈ ವಾರೆಲ್ಲ ನಾರ್ತ್ ಇಂಡಿಯನ್ ಅಡುಗೆನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬಟರ್ ಚೋಲೆ ಮಸಾಲ ಮಾಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚದಷ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಸ್ವಲ್ಪ ಅದ್ರ ಕಾಳನ್ನ ತೊಗೊಂಡು ರುಬ್ಕೊಂಡಿದ್ದೆ, ಸ್ವಲ್ಪ ನೀರು ಹಾಕ್ಕೊಂಡು, ಏಕೆಂದರೆ ಅದು ತಿಕ್ನೆಸ್ ಬರಬೇಕು ಅಂತ. ಓಕೆ, ಅದನ್ನು ಇವಾಗ ಹಾಕ್ಕೊಳ್ತಾಯಿದ್ದೀನಿ ನಾನು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳೋಣ. ನಾವು ಕಾಬೂಲಿ ಚೆನ್ನಾಗಿ ಬೇಯಿಸಿದ್ವಲ್ಲ, ಆ ಕಾಳನ್ನು ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನೋಡೋದಕ್ಕೇ. ಇವಾಗ ನಾನು ಇದು ಕಾಶ್ಮೀರಿ ಚಿಲ್ಲಿ ಪೌಡರು, ಇದು ಖಾರನೂ ಇದೆ ಕಲ್ಲರೂ ಇದೆ. ಒಂದೊಂದು ಅಂಗಡಿನಲ್ಲಿ ತರೋದು ಕಲ್ಲರಲ್ಲ. ಇದು ಧನಿಯಾ ಪೌಡರು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರೋದು ಇದು ಕಾಶ್ಮೀರಿ ಚಿಲ್ಲಿ ಪೌಡರು. ಓಕೆ, ಗರಂ ಮಸಾಲ ಒಂದು ಕಾಲು ಚಮಚದಷ್ಟು, ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ರೆ ಅದು ಮಸಾಲೆ ಜಾಸ್ತಿ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮತ್ತು ಕಲ್ಲುಪ್ಪು ಸ್ವಲ್ಪ, ಆಲ್ರೆಡಿ ಬೇಯಿಸೋದಕ್ಕೂ ನಾನು ಹಾಕಿದ್ದೆ. ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡಿಕೊಡಿ. ಚೆನ್ನಾಗಿ ಮಿಕ್ಸನ್ನು ಮಾಡಿಕೊಂಡು ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಬೇಕು. ನಂತರ ನಾವು ಬೇಯಿಸಿಟ್ಕೊಂಡಿರೋ ನೋಡಿ ಕಾಬೂಲಿನ ನಾನು ಇದ್ರೊಳಗಡೆ ಹಾಕ್ಕೊತೀನಿ. ವಾವ್, ನೀರು ಸಮೇತ ಹಾಕ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದು ಎಲ್ಲ ಏನೂ ಬೇಕಾಗಿಲ್ಲ, ಜಸ್ಟ್ ಇದರಲ್ಲೇ ಅದು ಬೇಯ್ಕೊಳ್ಳುತ್ತೆ. ಬಟ್ ಸೂಪರಾಗಿತ್ತು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾನು ಮಾಡಿದ್ದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರಿಗಾದರೂ ನಾರ್ತ್ ಇಂಡಿಯನ್ ಅಡುಗೆ ಇಷ್ಟಪಡೋವಂಥವ್ರು ಈ ವಿಡಿಯೋನ ನೋಡಿ ಖಂಡಿತ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದ್ರೆ ನನ್ನ ವೀಡಿಯೋನ ನೋಡಿ. ಓಕೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ನ ಮಾಡಿ. ಹಾಗೆ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನ, ನಾಟಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ಕುದಿಯೋದಕ್ಕೆ ಬಿಟ್ಬಿಡೋಣ. ಒಂದು 10-15 ನಿಮಿಷ ಬೇಯಿಸ್ಕೊಂಡ್ರೆ ಬಟರ್ ಚೋಲೆ ಮಸಾಲೆ ರೆಡಿ. ಚೋಲೆ ಕರಿ ಅಂತಲೂ ಹೇಳ್ಬೋದು, ಮಸಾಲೆ ಅಂತಲೂ ಹೇಳ್ಬೋದು. ಇವಾಗ ನಾನು ಲಿಡ್ನ ಓಪನ್ ಮಾಡಿ ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ ನೋಡಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಓಕೆ, ಒಂದ್ಸರಿ ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಬೆಂದ್ಬಿಟ್ಟಿದೆ, ರೆಡಿ ಆಯಿತು ಇದು.
ಫ್ರೆಂಡ್ಸ್, ಇವಾಗ ಚೋಲೆ ಮಸಾಲೆ ರೆಡಿ ಆಯಿತು. ನಾನು ಇವಾಗ ಸರ್ವ್ ಮಾಡ್ಕೊಳ್ತಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್, ನೋಡೋದಕ್ಕೇ ಎಷ್ಟು ಸಖತ್ತಾಗಿದೆ. ಒಮ್ಮೆ ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ರೀತಿ ಯಾರೂ ಮಾಡಿರಲಿಕ್ಕಿಲ್ಲ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಓಕೆ ನೋಡಿ, ಫೈನಲಾಗಿ ರೆಡಿ ಆಯಿತು. ಇವಾಗ ಇದ್ರ ಮೇಲೆ ಸ್ವಲ್ಪ ಬಟರ್ನ ಹಾಕಿದ್ರೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ರೆಡಿ.
ಈಗ ನಾನು ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಡು ಆಶೀರ್ವಾದ್ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾಯಿದ್ದೀನಿ. ನಾನು ಒಂದು 2 ಬೌಲ್ನಷ್ಟು ಪೂರಿ ಮಾಡೋದಕ್ಕೆ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಒಂಚೂರು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೈನಲ್ಲೇ ಫಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಸೂಪರ್ ಬರುತ್ತೆ. ನಾನು ತೋರಿಸೋ ಮೆಥಡಲ್ಲಿ ಒಂದೇ ಸಲ ಒಟ್ಟಿಗೆ ನೀರನ್ನ ಹಾಕ್ಕೊಳ್ಬೇಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಅಟ್ಲೀಸ್ಟು ಅದನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಬಿಟ್ಟು ಒಂದು ಕಡೆ ನಾವು ಸೈಡಿಗೆ ಎತ್ತಿಟ್ಬಿಡೋಣ. ನೋಡಿ, ಫೈನಲಾಗಿ ಕಲಸಿ ನಾನು ಇಟ್ಟಿದ್ದೆ, ಇವಾಗ ಲಟ್ಟಿಸ್ಕೊಳ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ದಪ್ಪಾಗೇ ನಾವು ಸ್ವಲ್ಪ ಲಟ್ಟಿಸ್ಕೋಬೇಕು ಫ್ರೆಂಡ್ಸ್, ತುಂಬ ತೆಳ್ಳಗಾದರೆ ಅದು ರೊಟ್ಟಿ ಥರ ಆಗ್ಬಿಡುತ್ತೆ. ಓಕೆ, ಪೂರಿ ಅಂತಂದರೆ ಸ್ವಲ್ಪ ದಪ್ಪನೇ ಇರಬೇಕು. ಎಡ್ಜು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅದು ಸೈಡಲ್ಲಿ ಸ್ವಲ್ಪ ಒಂಚೂರು ತಿಕ್ನೆಸ್ ಇರಬೇಕು. ಓಕೆ, ಆ ರೀತಿ ನೀವು ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಉಬ್ಬಿ ಬರುತ್ತೆ. ಈ ಹೋಟೆಲಲ್ಲಿ ರೋಡ್ ಸೈಡೆಲ್ಲ ನೀವು ನೋಡ್ತೀರಲ್ವ, ಸೇಮ್ ಅದೇ ರೀತಿಯೇ ಬರುತ್ತೆ. ನೀವು ತೆಳ್ಳಗೆ ಮಾಡಿಕೊಂಡ್ರೆ ಖಂಡಿತ ಬರೋಲ್ಲ. ಎಷ್ಟೋ ಜನಕ್ಕೆ ಪೂರಿ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ಖಂಡಿತ ನೀವು ಮಾಡಿ ನೋಡಿ, ನಾನು ತೋರಿಸೋ ವಿಧಾನದಲ್ಲಿ ಖಂಡಿತ ನಿಮಗೆ ಮನೆಯಲ್ಲಿ ಮಾಡೋದಕ್ಕೆ ಖಂಡಿತ ಬರುತ್ತೆ. ಇನ್ನೂ ಒಂದು ನಾನು ಲಟ್ಟಿಸ್ಕೊತಾ ಇದ್ದೀನಿ ಪೂರಿನ. ತುಂಬ ದೊಡ್ಡದಾಗಿ ಬೇಕಾದ್ರೂ ನೀವು ಮಾಡ್ಕೋಬೋದು, ಚಿಕ್ಕದಾಗಿ ಬೇಕಾದ್ರೂ ಮಾಡ್ಕೋಬೋದು. ಚಿಕ್ಕದಾಗಿ ಮಾಡ್ಕೋಬೇಕು ಅಂದರೆ ಚಿಕ್ಕದು ಉಂಡೆ ತೊಗೊಳ್ಳಿ ನೀವು, ಒಂದು ಗೋಲಿ ಗಾತ್ರದಷ್ಟು. ನಾನು ಗೋಲಿ ಗಾತ್ರಕ್ಕಿಂತ ಒಂದು ಸ್ವಲ್ಪ ದೊಡ್ಡದನ್ನು ತೊಗೊಂಡಿದ್ದೀನಿ. ಈ ಥರ ಮಾಡ್ಕೊಂಬಿಟ್ಟು ಸ್ವಲ್ಪ ದಪ್ಪ ನಿಮ್ಗೆ ಸೈಡಲ್ಲಿ ಗೊತ್ತಾಗುತ್ತೆ ದಪ್ಪ ಹೇಗೆ ಅಂತ. ತುಂಬ ತೆಳ್ಳಗೆ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ನೋಡಿ, ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ, ತುಂಬ ಚೆನ್ನಾಗಿ ಕಾಯ್ದಿರ್ಬೇಕು ಎಣ್ಣೆ. ಆವಾಗಲೇ ನೀವು ಪೂರಿನ ಎಣ್ಣೆ ಒಳಗಡೆ ಹಾಕಬೇಕು. ನೋಡಿ, ಎಣ್ಣೆ ಕಾದಿದೆ, ಗೊತ್ತಾಗ್ತಿರ್ಬೋದು ನಿಮಗೆ. ಇವಾಗ ಮಧ್ಯದಲ್ಲಿ ನಾವು ಸ್ವಲ್ಪ ಪ್ರೆಸ್ನ ಮಾಡ್ಕೊತಾ ಇರಬೇಕು ಲೈಟಾಗಿ, ತುಂಬ ಜೋರಾಗಿ ಪ್ರೆಸ್ ಮಾಡಬೇಡಿ. ನೋಡಿ, ಕಾಣ್ತಿರ್ಬೋದು ನಿಮಗೆ ಹೇಗೆ ಹೇಗೆ ಉಬ್ಬುತ್ತಾ ಬರ್ತಾಯಿದೆ ಅಂತ. ಈ ರೀತಿ ಬರುತ್ತೆ. ಓಕೆ, ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ, ಖಂಡಿತ ಚೆನ್ನಾಗಿ ಬರುತ್ತೆ. ಪೂರಿ ಮಾಡೋಕ್ಕೆ ಬರಲ್ಲ ಅನ್ನೋರು ನೀವು ಮಾಡ್ಬೋದು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಖಂಡಿತ ಎಲ್ಲೂ ಸ್ಕಿಪ್ ಮಾಡಿದ್ರೇ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಖಂಡಿತ ಅರ್ಥ ಆಗೋಲ್ಲ, ನೀವು ಅರ್ಧ ಬರ್ಧ ಕೇಳಿಸ್ಕೊಂಡು ಏನೋ ಮಾಡಬೇಡಿ. ಓಕೆ, ಈ ಥರ ಎರಡೂ ಕಡೆ ಬೇಯಿಸ್ಕೊಳ್ಬೇಕಾಗುತ್ತೆ ಪೂರಿನ. ನೋಡಿ, ಕಲ್ಲರ್ಗೂ ಚೇಂಜ್ ಆಗುತ್ತೆ. ಬೇರೆ ನಾವು ಕಲ್ಲರ್ ಗಿಲ್ಲರ್ ಏನು ಮನೆಯಲ್ಲೇ ಇರೋಂಥ ಐಟಮ್ಸಲ್ಲೇ ನಾನು ಮಾಡೋದು ಫ್ರೆಂಡ್ಸ್. ನಾನು ಜಾಸ್ತಿ ಕಲ್ಲರ್ಗಳು ಯೂಸ್ ಮಾಡೋದು ಆ ಥರ ಎಲ್ಲ. ಹೆಲ್ದಿಯಾಗಿರಬೇಕು ಅಂದರೆ ಮನೆಯಲ್ಲೇ ಇರೋವಂಥದ್ರಲ್ಲೇ ನಾವು ಮಾಡಿ ತಿಂದರೆ ನಮ್ಮ ಹೆಲ್ತನ್ನ ತುಂಬ ಚೆನ್ನಾಗಿ ಇಟ್ಕೋಬೋದು. ತುಂಬ ಕಲ್ಲರ್ ಫುಡ್ಗಳು ಅದು ಇದು ನಾವು ಯೂಸ್ ಮಾಡಬಾರ್ದು. ಆ್ಯಕ್ಚುಲಿ ಕೆಮಿಕಲ್ಸ್ ಎಲ್ಲ ಇರುತ್ತೆ, ನಮ್ಮ ಆರೋಗ್ಯಕ್ಕೆ ಹಾನಿಕರ ಅದು. ಮನೆಯಲ್ಲೇ ಇರೋದ್ರಲ್ಲೇ ನಾನು ಖಂಡಿತ ಯಾವಾಗಲೂ ಟ್ರೈ ಮಾಡಿ ನಿಮಗೆ ತೋರಿಸೋದು. ನೋಡಿ, ಈ ಥರ ಎರಡೂ ಕಡೆ ಬೇಯಿಸ್ಕೊಂಡು ನಾವು ತೆಗೆದುಬಿಡೋಣ. ಇವಾಗ ಎರಡು ಕಡೆ ಬೇಯಿಸ್ಕೋಬೇಕು ಈ ಥರ. ಓಕೆ, ಇವಾಗ ನೋಡಿ ಎಲ್ಲ ಚೆನ್ನಾಗಿ ಎಣ್ಣೆನ ಒಂದು ಬೇಕಾದರೆ ನೀವು ಟಿಶ್ಯೂ ಪೇಪರ್ ಮೇಲೆ ಬೇಕಾದರೂ ನೀವು ಹಾಕ್ಕೊಳ್ಬೋದು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ, ಕಲರ್ ನೋಡ್ತಾ ಇರ್ಬೋದು ನೀವು. ವಾವ್, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಈಗ ಇನ್ನೊಂದನ್ನು ಬೇಯಿಸ್ಕೊಳ್ಳೋಣ ನಾವು. ಇದೇ ರೀತಿ ಎಲ್ಲ ಪೂರಿನೂ ಮಾಡ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಓಕೆ, ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಓಕೆ, ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ರಿಗೂ ಹೇಳಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ. ನೋಡಿ ಈ ಥರ ಎಣ್ಣೆನ ಸ್ವಲ್ಪ ಮೇಲೆ ಹಾಕ್ತಾ ಇರಬೇಕು ನಾವು, ಬಿಸಿ ಎಣ್ಣೆನ, ಆಗ ಅದು ಉಬ್ಕೊಂಡು ಬರುತ್ತೆ. ಓಕೆ, ತೆಳ್ಳಗಾದರೆ ಖಂಡಿತ ಬರೋಲ್ಲ ಫ್ರೆಂಡ್ಸ್. ಓಕೆ, ತೆಳ್ಳಗೆ ಮಾಡಿದ್ರೆ ರೊಟ್ಟಿ ಥರನೇ ಆಗೋಗುತ್ತೆ, ಅದು ಊದ್ಕೊಳ್ಳೋದಿಲ್ಲ, ಉಬ್ಬೋದಿಲ್ಲ ಅದು. ನೋಡಿ ಎಷ್ಟು ಕಲ್ಲರಾಗಿ ಬಂದಿದೆ ನೋಡಿ. ಫೈನಲಾಗಿ ಇದನ್ನು ರೆಡಿ ಆಯಿತು. ಎಲ್ಲ ಪೂರಿನೂ ಇದೇ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. Thank you so much.